ಅಭಿವೃದ್ಧಿ
ಬಡವ್ರಿಗೆ ಅನುದಾನ ಕೊಟ್ಟರೆ ಅದು ಇದು ಇದ ಬಡವ್ರಿಗೆ ಅನುದಾನ ಕೊಟ್ಟರೆ ಅದು ದ್ರೋಣ, ಅದು ಗ್ಯಾರಂಟಿ ಅನುದಾನ ಇಲ್ಲ ಅಂತ ಸರ್ಕಾರ.
ಊಟ ಮಾಡಿದ್ರಲ್ವ ಸರ್ ಅವನು ಬದುಕೋದು?
ಬಡವರು ಬಗ್ರು ಬದುಕಬಾರ್ದಾ? ಗ್ಯಾರಂಟಿ ಕೊಡೋದು ಎಲ್ಲರಿಗೂ ಅಲ್ಲ, ಬಂದು ನಿಜವಾದ ಬಡವ್ರನ್ನ ನೋಡ್ಲಿ ಎಂಥ ಸ್ಥಿತಿಯಲ್ಲಿ ಇದ್ದಾರೆ ಅಂತ. ಮನೆ ಇಲ್ಲ, ಮಠ ಇಲ್ಲ, ಊಟ ಇಲ್ಲ. 2000 ಕೊಡೋದ್ರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಏನೋ ಒಂದು ಇವಾಗ ಅಧಿಕಾರ ಇದೆ ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದಾ ಇವತ್ತು? ಅದನ್ನ ತಿಳ್ಕೊಳ್ಳಿ ಜನಕ್ಕೆ ಗೊತ್ತಾಗುತ್ತೆ ಏನ್ ಮಾಡಿದ್ದಾರೆ ಅಂತ. ಇವತ್ತು congress ಸರ್ಕಾರ ಏನ್ ಮಾಡಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಅದು ಭಯ ಇದೆ ಅವ್ರಿಗೆ, ಅದಕ್ಕೆ ಅವ್ರು ಆ ಥರ ಮಾತಾಡ್ತಾರೆ.
ಹೇಳಿ ಮೇಡಮ್.
ಜನರಿಗೆ ಗೊತ್ತು ಸರ್, ಗ್ಯಾರಂಟಿ ಕಾರ್ಡ್ಲಿಂದ ಅನ್ಯಾಯ ಆಗ್ತಾ ಇಲ್ಲ ಅಂತಂದೇಳಿ. ಅವರು ಸುಮ್ಮನೆ ನಮ್ಮ congress ಸರ್ಕಾರದ ಮೇಲೆ ಗೂಬೆ ಕೂಡ್ಸಕ ತಾವು ಯಾವುದೇ ರೀತಿಯಿಂದ ಡೈವರ್ಟ್ ಮಾಡಕ ಅವರು ಆ ಥರ ನಮಗೆ ಏನು ನಮ್ಮ ಇದು ರಾಜ್ಯ ಸರ್ಕಾರಕ್ಕೆ ಆ ಥರ ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಬಿಡ್ತಿ ಅಂತಂದ್ರೆ ಗ್ಯಾರಂಟಿ ಕಾರ್ಡ್ಲಿಂದ ಸರ್ಕಾರಕ್ಕೆ ಯಾವುದೇ ರೀತಿ ಹೊರೆ ಆಗಿಲ್ಲ. ನಮ್ಮ siddaramaiah ಸಾಹೇಬ್ರು ಅದಕ್ಕೂ ಮತ್ತೆ ಕುಲಂಕುಷವಾಗಿ ಎಲ್ಲ ಸಚಿವರುಗಳಿಗೆ ನಮ್ಮ ಏನಿಗೇನು ಗೆದ್ದಂಥ ಎಲ್ಲ congress ಪಕ್ಷದ ಎಲ್ಲ MLAಗಳಿಗೆ ಕುಂದ್ರಿಸಿ ಒಂದು ಅದಕ್ಕೇನು ಏನು ನಾವು ದುಡ್ಡು ತೆಗೆದ ಇಡಬೇಕಾಗಿತ್ತಲ್ಲ, ಅದನ್ನ ಅವ್ರ ಬಜೆಟ್ನೊಳಗೆ ಮಂಡಿಸಿ ನಮಗೇನು ಇವಾಗ ಎಲ್ಲ ಹಳ್ಳಿಗಳಲ್ಲಿ ಏನು ದುಡ್ಕೊಂಡ್ ತಿನ್ನಂತ ಜನ ಇದ್ದಾರ, ಮತ್ತೆ ಅಲ್ಲಿಂದ ಅವ್ರಿಗೆ ಕಮ್ಯುನಿಟಿಗಳಿಗೆ ಏನು ಕೊಡ್ಬೇಕಂತಂದೇಳಿ ಎಲ್ಲ ಅವ್ರು ಅರ್ಥ ಮಾಡ್ಕೊಂಡನ ಎಲ್ಲ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಆ ಇವತ್ತು ಮೂಲಭೂತ ಸೌಕರ್ಯಗಳು ಹೆಣ್ಮಕ್ಳಿಗೆ ಸ್ವಾವಲಂಬಿಗಳಾಗಿ ದುಡ್ಕೊಂಡ್ ತಿನ್ನೋಕೆ ಒಂದು ಆಧಾರವಾಗೈತೆ. ಅದನ್ನ ಅವ್ರು ಮಾಡ್ಬೇಕಾಗಿತ್ತು. ಅದನ್ನ ಇವತ್ತು ಪ್ರಶ್ನೆ ಮಾಡ್ತಾ ಇದಾರಲ್ಲ ಸರ, ಅವ್ರು ಮಾಡ್ಬೇಕಾಗಿತ್ತು. ಅವಾಗ ಹೊರೆ ಆಗುತ್ತೆ ಅನ್ನೋದು ಅವ್ರಿಗೆ ಇದ್ದಿದ್ದಿಲ್ವಾ? ಅವಾಗ ಅವರು ಮತ್ ಮಾಡ್ಬೇಕಾಗಿತ್ತು. ಜನರಿಗೆಲ್ಲ ಸುಳ್ಳು ಎಲ್ಲ ಭರವಸೆಗಳನ್ನ ಅವರೆಲ್ಲ ಕೊಟ್ರಲ್ಲ ಸರ್, ಅದನ್ನ ದುಡ್ಡು ಹಾಕ್ತೀನಿ ಇದನ್ನ ದುಡ್ಡು ಹಾಕ್ತೀನಿ ಅಂತಂದೇಳಿ 15% ಹಾಕ್ಲಿಲ್ಲ, 15,000 ಹಾಕ್ತೀವಿ ಅಂತ ಹೇಳಿ ಅವಾಗ ಅವ್ರು ಹೊರೆನ ಹಾಕ್ಲಿ, ಅವ್ರಿಗೆ ಹೊರೆ ಹಾಕ್ಲಿಲ್ವಾ? ಸುಳ್ಳು ಹೇಳಕ್ ಅವ್ರಿಗೆ ನಾಚಿಕಿಲ್ಲ ಏನ್ ಸರ್? ಇವಾಗ ನಮ್ಗೆ ಹೆಣ್ಮಕ್ಳು ಕೊಡಕತ್ತಿಂದ ಅವ್ರಿಗೆ ಹೊರೆ ಆಗಾಕತ್ತೈತೆ. ಯಾಕೆ ನಮ್ಮ ಹೆಣ್ಮಕ್ಳು ಏನು ಇವಾಗ ಸ್ವಾಭಿಮಾನ ಆಗಿಲ್ವಾ? ಎಲ್ಲರೂ ವಿದ್ಯಾವಂತರ ಇದಾರೆ, ಎಲ್ಲರೂ ಕಲ್ತಿದ್ದಾರೆ ಇದ್ದಾರ. ಅದಾಗಿಂದ ಇವಾಗ BJP ಸರ್ಕಾರ ಏನು ಅನ್ಯಾಯಗಳನ್ನು ಮಾಡಿದೆ ಅಂತಂದು ನಮ್ಮ ಮಹಿಳೆಯರಿಗೆ ಮಾತ್ರ ಪೂರ್ತಿ ಪಕ್ಕ ಪೂರ ಪರಿಣಾಮವಾಗೈತೆ ಸರ್. ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠಕ್ಕ ನಮ್ಮ ಮಹಿಳೆಯರ ಕಲಿಸ್ತಾರೆ ಸರ್ ಅವ್ರಿಗೆ.